ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ತಮ್ಗೆ ಅನಿಸಿದ್ದನ್ನು ನೇರವಾಗಿ ಹೇಳ್ತಾ, ಯಾರ ಪ್ರಭಾವಕ್ಕೂ ಒಳಪಡದೆ, ಯಾರ ಮೇಲೂ ಕೂಡ ಅವಲಂಬಿತ ಆಗದೆ ತಮ್ಮದೇ ವಿಶಿಷ್ಟ ರೀತಿಯಲ್ಲಿ ಆಟ ಆಡ್ತಾ, ಈ ಸೀಸನ್ನಲ್ಲಿ ತಮ್ಮ ವಿಶೇಷವಾದ ಪ್ರತ್ಯೇಕವಾದ ವ್ಯಕ್ತಿತ್ವ ತೋರಿಸ್ತಾ ಅವರ ರೆಬೆಲ್ ಕಿಡ್ ಅನ್ನೋ ಟ್ಯಾಗ್ಗೆ ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಶೆಟ್ಟಿ ನ್ಯಾಯ ಸಲ್ಲಿಸ್ತಾ ಇರೋದಂತೂ ಖಂಡಿತ ನಿಜ. ಆದರೆ ಇದೇ ಕಾರಣಕ್ಕೆ ತಮ್ಮ ಇಮೇಜನ್ನು ಕಾಪಾಡಿಕೊಳ್ಳೋ ಸಲುವಾಗಿ ಅವ್ರು ಯಾರ ಜೊತೆಗೂ ಹೆಚ್ಚಾಗಿ ಬೆರೀದೆ ತಮ್ಮ ವ್ಯಕ್ತಿತ್ವನ ಸ್ವಲ್ಪ ರಿಜಿಡ್ ಆಗಿ ಇಟ್ಕೊಂಡ್ಬಿಟ್ಟಿದಾರ, ಜೊತೆಗೆ ತಾವು ಡಿಪೆಂಡೆಂಟ್ ಅಂತ ಕಾಣಿಸ್ಕೊಂಡ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಅವರು ಬೇರೆ ಸ್ಪರ್ಧಿಗಳ ಜೊತೆ ಸಂಭಾಷಣೆ ಮಾಡಬೇಕಾದ್ರೆ ಈಸಿಯಾಗಿ, ನ್ಯಾಚುರಲ್ ಆಗಿ, ಸ್ಪಾಂಟೇನಿಯಸ್ ಆಗಿ ಉತ್ತರ ಕೊಡದೆ ಸ್ವಲ್ಪ ತಡವಾಗಿ ಉತ್ತರ ಕೊಡ್ತಾ ಇದ್ದಾರಾ. ಇದರಿಂದ ಬೇರೆಯವ್ರಿಗೆ ರಕ್ಷಿತಾ ತಮ್ಮನ್ನ ಮಾತಾಡೋವಾಗ ಇಗ್ನೋರ್ ಮಾಡ್ತಿದ್ದಾರೆ, ಗೌರವ ಕೊಡದೆ ಮಾತಾಡ್ತಿದ್ದಾರೆ ಅನ್ನಿಸ್ತಾ ಇದೆಯಾ ಅನ್ನೋ ವಿಚಾರಗಳು ಈಗ ವೀಕ್ಷಕರ ತಲೆನಲ್ಲಿ ಸಣ್ಣದಾಗಿ ಹುಟ್ಟುಕೊಳ್ತಾ ಇದೆ ಅಂದ್ರೆ ಅದು ಖಂಡಿತ ಸುಳ್ಳಲ್ಲ. ಅಥವಾ ತಮ್ಮ ಪುಟ್ಟ ತಲೆನಲ್ಲಿ ತುಂಬಾನೇ ಯೋಚನೆ ಮಾಡ್ತಾ ಮುಂದೆ ಇರೋ ಸಂದರ್ಭಗಳಿಗೆ ಅವರು ತಡವಾಗಿ ಸ್ಪಂದಿಸ್ತಾ ಇರೋದ್ರಿಂದ ಈ ರೀತಿ ಆಗ್ತಾ ಇದೆಯಾ ಗೊತ್ತಿಲ್ಲ. ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಎರಡು ಘಟನೆಗಳು ನಡೆದವು. ಒಂದು, ನಿನ್ನೆ ಮನೆಯಲ್ಲಿ ಎಲ್ಲರೂ ಯಾವ್ಯಾವ ಕೆಲಸನ ಯಾರ್ಯಾರು ಮಾಡಬೇಕು ಅಂತ ಚರ್ಚೆ ಮಾಡಬೇಕಾದ್ರೆ ಕಾಕ್ರೋಚ್ ಸುಧಿಯವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಹಲವಾರು ಬಾರಿ ಕರೆದಾಗಲೂ ರಕ್ಷಿತಾ ಅವ್ರ ಕಡೆ ತಿರುಗಿ ನೋಡಲಿಲ್ಲ. ತಿರುಗಿ ನೋಡಿದ ಮೇಲೂ ಕೂಡ ಅವ್ರ ಮಾತನ್ನು ಕೇಳಿಸ್ಕೊಳ್ಳಿಲ್ಲ. ಸುಧಿಯವರು ಅಷ್ಟನ್ನು ಮಾತ್ರ ಹೇಳೋದು ಬಿಟ್ಟು ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ರಕ್ಷಿತಾಗೆ ಪರ್ಸನಲ್ ನಿಂದನೆ ಮಾಡಿ ಮತ್ತೆ ವೀಕ್ಷಕರ ದೃಷ್ಟಿನಲ್ಲಿ ಸಣ್ಣವರಾದರೂ ಜೊತೆಗೆ ತಾವು ಹೇಳಬೇಕಾಗಿದ್ದ ವಿಷಯನ ಅವರಾಗವರೇ ಹಳಿ ತಪ್ಪು ಹಾಗೆ ಮಾಡಿಕೊಂಡ್ರು. ಇಲ್ಲಿ ರಕ್ಷಿತಾ ಬೇರೆ ಚರ್ಚೆನಲ್ಲಿ ಇದ್ರೂ ಕೂಡ ರಿಷಾ ಅವರು ರಕ್ಷಿತಾಗೆ ಸುದಿ ಅವರು ಪದೇ ಪದೇ ಕರೀತಿರೋದನ್ನ ತೋರಿಸಿದ್ರು. ಆಗ ರಕ್ಷಿತಾ ಸುದಿ ಅವ್ರ ಕಡೆ ತಿರುಗಿದ ಮೇಲೆ ಸುದಿ ಅವರು ರಕ್ಷಿತಾಗೆ ಏನೋ ಹೇಳಿದಾಗಲೂ ರಕ್ಷಿತಾ ಅದನ್ನು ಕೇಳಿಸ್ಕೊಳ್ಳದೆ ಮತ್ತೆ ಸುದಿ ಅವರಿಗೆ ಎದುರಾಗಿ ತಿರುಗ್ಕೊಂಡ್ರು. ಅದಕ್ಕೆ ಬೇಸರಗೊಂಡ ಸುದಿ ಅವರು ಅವಳ ಮಾತು ನಾನು ಕೇಳೋದಿಲ್ಲ, ಪಾತ್ರೆಯನ್ನು ತೊಳೆಯೋದಿಲ್ಲ ಅಂತ ಹೋದರು. ಆಗ ರಕ್ಷಿತಾ ಅವ್ರು ಮಾತಾಡ್ತಾ ಸುದಿ ಅವರು ನನ್ನ ಕರೆದಿದ್ದು ಕೇಳಿಸ್ಲಿಲ್ಲ, ನಾನು ಬೇರೆ ಚರ್ಚೆನಲ್ಲಿದ್ದೆ ಅಂತ ಹೇಳಿದ್ರು. ಅವ್ರಿಗೆ ಪಾತ್ರೆ ತೊಳೆಯೋಕೆ ಇಷ್ಟ ಇಲ್ಲ, ಹಾಗಾಗಿ ಈ ರೀತಿ ಜಗಳ ಮಾಡಿದ್ರು ಅಂತ ಹೇಳಿದ್ರು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಈ ರೀತಿ ಮಾತಾಡಿದ್ದು ಸರಿ ಇರಲಿಲ್ಲ. ಅವರು ಬೇರೆ ಚರ್ಚೆನಲ್ಲಿ ಇದ್ದಿದ್ರೆ ಸುದಿ ಅವರಿಗೆ ಒಂದು ನಿಮಿಷ ಇರಿ ಅಂತ ಹೇಳ್ಬೋದಾಗಿತ್ತು, ಅಥವಾ ಅವರ ಚರ್ಚೆ ಮುಗಿದ ಮೇಲಾದರೂ ಅವ್ರನ್ನ ಏನು ವಿಷಯ ಅಂತ ಕೇಳ್ಬೋದಾಗಿತ್ತು. ಇಲ್ಲಿ ಅವರ ನಡವಳಿಕೆ ಸ್ವಲ್ಪ ಅಗೌರವಯುತವಾಗಿತ್ತು ಅಂತ ಹೇಳ್ಬೋದು. ಅದೇ ರೀತಿ ಸುದಿಯವರ ಸೆಡೆ ಅನ್ನೋ ಪದ ಬಳಕೆ ಕೂಡ ಅಷ್ಟೇ ಅಗೌರವಯುತವಾಗಿತ್ತು. ಇನ್ನು ಇವತ್ತಿನ ಮೊದಲ ಪ್ರೊಮೋ ನೋಡಿದಾಗ ರಿಷಾ ಹಾಗೂ ರಘು ಮಧ್ಯ ಟಾಸ್ಕ್ ನಡೆಯುವಾಗ ಗಿಲ್ಲಿ ತಮಾಷೆ ಮಾಡ್ತಾ ಮಾಡ್ತಾ ರಕ್ಷಿತಾ ಶೆಟ್ಟಿ ಅವ್ರನ್ನ ಮಾತಾಡಿಸುವಾಗಲೂ ಕೂಡ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ತತ್ಕ್ಷಣ ಅದಕ್ಕೆ ರೆಸ್ಪಾಂಡ್ ಮಾಡಿದ ಹಾಗೆ ಕಾಣಿಸ್ಲಿಲ್ಲ. ನಂತರ ಕಾಟಾಚಾರಕ್ಕೆ ಅನ್ನೋ ರೀತಿ ಗಿಲ್ಲಿ ಅವರ ಕಾಮಿಡಿಗೆ ನಕ್ಕ ಹಾಗೆ ತೋರಿಸಿದ್ದಾರೆ. ಇಲ್ಲಿ ನೋಡಿದವ್ರಿಗೆ ಬರೋ ಅನುಮಾನ ಅಂತಂದ್ರೆ ಬೇರೆಯವ್ರ ಜೊತೆ ಸರಾಗವಾಗಿದ್ಬಿಟ್ರೆ ತಾವು ಅವ್ರ ಮೇಲೆ ಡಿಪೆಂಡೆಂಟ್ ಅಂತ ತೋರಿಸ್ಕೊಂಡು ಹಾಗಾಗತ್ತೆ ಅನ್ನೋ ಕಾರಣಕ್ಕೆ ಅವ್ರು ಯಾರ ಜೊತೆನೂ ಫ್ರೀಯಾಗಿ ಮಾತಾಡದೆ ತಡವಾಗಿ ಉತ್ತರ ಕೊಟ್ಟು ತೊಂದರೆಗೆ ಸಿಕ್ಕಾಕೊಳ್ತಾ ಇದ್ದಾರಾ ಅಥವಾ ತುಂಬಾ ಯೋಚನೆ ಮಾಡ್ತಾ ಇರೋದ್ರಿಂದ ಈ ರೀತಿ ಆಗ್ತಿದ್ಯಾ ಅಂತ.
ಇನ್ನು ಈ ವಾರದ ನಾಮಿನೇಷನ್ಸಲ್ಲಿ ಕೂಡ ಅವರು ರಾಶಿಕಾ ಅವರನ್ನ ನೀವು ಡಿಪೆಂಡೆಂಟ್ ಅಂತ ಹೇಳಿ ನಾಮಿನೇಟ್ ಮಾಡಿದರು. ಅದೇ ವಿಚಾರಕ್ಕೆ ಅವರಿಬ್ಬರ ಮಧ್ಯೆ ದೊಡ್ಡದಾಗಿ ಮಾತಿನ ಚಕಮಕಿ ಕೂಡ ಆಗಿತ್ತು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಕೊಟ್ಟ ಪವರ್ನ ರಘು ಹಾಗೂ ರಿಷಾ ಅವರು ತಗೊಂಡಿದ್ರು ಹಾಗೂ ರಕ್ಷಿತಾ ಅವರ ತಂಡದ ನಾಯಕ ಸೂರಜ್ ತಗೊಂಡಿರಲಿಲ್ಲ. ಈ ವಿಚಾರದಲ್ಲಿ ರಕ್ಷಿತಾ ಅವರು ರಿಷಾ ಅವರ ಮೇಲೆ ಚಂಡಿ ಚಾಮುಂಡಿ ರೂಪ ತಾಳ್ತಾ, ನಿಮ್ಮ ತಂಡನ ನಡು ನೀರಿನಲ್ಲಿ ಕೈಬಿಟ್ಟ ನೀವೆಷ್ಟು ಸೆಲ್ಫಿಶ್, ನಿಮ್ಮದು ಸೇಫ್ ಗೇಮ್ ಅಂತ ಅವ್ರನ್ನ ಮೂದಲಿಸಿದ್ರು. ಇಲ್ಲಿ ರಕ್ಷಿತಾ ಅವರು ಹೇಳಿದ ಮಾತುಗಳು ಸರಿ ಇದ್ವು, ಆದರೆ ಅವರು ರಿಷಾ ತಂಡದಲ್ಲಿ ಇರಲೇ ಇಲ್ಲ. ಹಾಗಾಗಿ ಅವ್ರ ಮೇಲೆ ಇವರು ಅಷ್ಟೊಂದು ಕೂಗಾಡೋ ಅಗತ್ಯ ಇರಲಿಲ್ಲ ಅಂತ ನಮ್ಮ ಅನಿಸಿಕೆ. ಅವರ ಕ್ಯಾಪ್ಟನ್ ಸೂರಜ್ ಒಂದು ವೇಳೆ ಆ ಪವರ್ನ ಅಕ್ಸೆಪ್ಟ್ ಮಾಡಿಕೊಂಡಿದ್ದು ಅವ್ರ ಮೇಲೆ ರಕ್ಷಿತಾ ಅವರು ಇದೇ ರೀತಿ ಕೂಗಿದ್ರೆ ಅದಕ್ಕೊಂದು ನ್ಯಾಯ ಇರ್ತಿತ್ತು. ಜೊತೆಗೆ ಇವರು ರಘು ಮೇಲೆ ಇದೇ ವಿಚಾರಕ್ಕೆ ಏನೂ ಹೇಳದೆ ಸುಮ್ಮನಿದ್ದು ಬರೀ ರಿಷಾ ಅವ್ರ ಮೇಲೆ ಮಾತ್ರ ಕೂಗಿದ್ರು. ಇನ್ನು ಅಶ್ವಿನಿ ಗೌಡ, ಜಾನ್ವಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ರಿಷಾ ಹಾಗೂ ರಘು ಮಧ್ಯ ಯಾರನ್ನ ಸಪೋರ್ಟ್ ಮಾಡ್ತೀಯಾ ಅಂತ ಕೇಳಿದಾಗ ರಘುನ ಮಾಡ್ತೀನಿ ಅಂತ ಹೇಳಿದ್ರು. ಈ ರೀತಿ ಒಂದೇ ವಿಚಾರದಲ್ಲಿ ಒಂದೇ ರೀತಿ ನಿರ್ಧಾರ ತಗೊಂಡ ಇಬ್ಬರ ಮೇಲೆ ರಕ್ಷಿತಾ ಅವರ ದ್ವಂದ್ವ ನಿಲುವು ವೀಕ್ಷಕರಿಗೂ ಕೂಡ ಅವ್ರ ಮೇಲೆ ದ್ವಂದ್ವ ನಿಲುವನ್ನು ಹುಟ್ಟಿಸೋ ಹಾಗೆ ಮಾಡ್ತಿದೆ ಅಂದರೆ ಅದು ಸುಳ್ಳಲ್ಲ. ಇನ್ನು ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.